ಸರಿಗ
ವಿಜಯೇಂದ್ರ ಅವರು
ಅಲ್ಲ, ಇವತ್ತು ಇದೇ ಇದೇ ನೆಪದಲ್ಲಿ ಚರ್ಚೆ ಆಗುತ್ತೆ, ಮೀಟಿಂಗ್ ಆಗುತ್ತೆ ಅನ್ನೋದು ಎಲ್ಲ ಲಿಂಗಾಯತ್ ನಾಯಕರು ಸೇರ್ತಾ ಇದ್ದಾರೆ.
ಸರಿಗ
ಏನಾದರೂ ಆಗ್ಬೋದು, ನನಗೇನು ಇದು ಇಲ್ಲ, ಏನು ಅದಕ್ಕಾಗಿ ಏನು ಸಮಯ ಫಿಕ್ಸ್ ಮಾಡಿಲ್ಲ. ಸಹಜವಾಗಿ ಎಲ್ಲರೂ ಕೂಡಿರ್ತೀವಿ, ಬರೀ ಲಿಂಗಾಯತರ ಅಷ್ಟೇ ಇಲ್ಲ, ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರು ಚರ್ಚೆ ಮಾಡ್ಬೋದು. ಲಿಂಗಾಯತರ ಪ್ರತ್ಯೇಕ ನಾವು ಹೇಳೋದಿಲ್ಲ. ಎಲ್ಲ ಇಡೀ ಪಕ್ಷದಲ್ಲಿ ಎಲ್ಲ ಸಮಾಜದ ಏನು ಮುಖಂಡರಿದಾರ, ಎಲ್ಲರ ಅಭಿಪ್ರಾಯವನ್ನು ನಾವು ಎಲ್ಲರೂ ಕೂಡಿ ಹಂಚುವಂಥದ್ದು ಆಗಬಹುದು ಅಂತ ಅನ್ನಿಸ್ತದೆ ನನಗೆ.
ಸರ್, ಕಳೆದ ಬಾರಿ
ಸರ್ ವಿಜಯೇಂದ್ರ ಅವರು ಕೂಡ ದೆಹಲಿಗೆ ಬಂದಿದ್ದಾರೆ. ಈಗ ಸೋಮಣ್ಣವರ ನಿವಾಸಕ್ಕೆ ತಾವು ಕೂಡ ತೆರಳ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ಭೇಟಿ ಏನಾದ್ರು ಆಗುವಂತ ಸಾಧ್ಯತೆ ಅಥವಾ ಸಂಧಾನ ಏನೋ ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು.
ಯಾವ ಸಂಧಾನ? ಏನು ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ. ನಾವು ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ ಹೊಸ ಒಂದು ಚೈತನ್ಯ ತುಂಬುವಂಥ ಕೆಲಸ ಆಗಬೇಕು. ಮೊನ್ನೆ ಲೋಕಸಭೆಯಲ್ಲಿ ನಾವು ನಿರೀಕ್ಷಿತವಾಗಿ ಸುಮಾರು ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳ ಗೆಲ್ಲಬೇಕಾಗಿತ್ತು. ಆ ದುರ್ದೈವ ಅಂದರೆ ಯಾರು ಇವತ್ತು ಪಕ್ಷದ ಬಗ್ಗೆ ಹೀನಾಯವಾಗಿ ಮಾತಾಡ್ತಾ ಇದ್ದಾರೆ ಅವರೆಲ್ಲ ಪಕ್ಷ ವಿರುದ್ಧ ಮಾಡಿದ್ರಿಂದ ನಾವು ಸೋತಿದ್ದೇವೆ.
ಸರಿಗ ಅಧ್ಯಕ್ಷರು ಟೆನ್ಷನ್ ಆಗಿದ್ದಾರೆ, ಯಾಕಂದ್ರೆ ನೀವು ಬ್ಯಾಕ್ ಟು ಬ್ಯಾಕ್ ಡೆಲ್ಲಿಗೆ ಬಂದು ಬೇರೆ ಬೇರೆಯವ್ರನ್ನ ಭೇಟಿ ಮಾಡ್ತಿದ್ದೀರಿ, ಸ್ವಲ್ಪ ಆತಂಕ ಆಗಿದ್ದಾರೆ. ಅವರು ಬಂದು ಡೆಲ್ಲಿಗೆ ಬಂದು ಹೈಕಮಾಂಡ್ ನಾಯಕರು ಭೇಟಿ ಪ್ರಯತ್ನ ಮಾಡ್ತಿದ್ದಾರೆ.
ಅವರು ಟೆನ್ಷನ್ ಆಗಿ ನನಗೆ ಗೊತ್ತಿಲ್ಲ, ಆದ್ರೆ ನಾವು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೆನ್ಷನ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸರ್ ಕಳೆದ ಕಳೆದ ಬಾರಿ ತಾವು ಬಂದಾಗ ಹೈಕಮಾಂಡ್ ನಾಯಕರು ಸಿಕ್ಕಿರ್ಲಿಲ್ಲ ಅಂತ
ಅಲ್ರಿ, ನಾವು ಯಾವುದೇ ರಾಷ್ಟ್ರೀಯ ನಾಯಕರ ಅಪಾಯಿಂಟ್ಮೆಂಟೇ ಕೇಳಿಲ್ಲ ಕಳೆದ ಬಾರಿ.
ಕಳೆದ ಬಾರಿ. ಈ ಬಾರಿ
ನಾವು ಯಾವುದೇ ಬಂದ ದಾರಿಗೆ ಸುಂಕ ಇಲ್ಲ, ಜಿ ಎಸ್ ಟಿ ಇಲ್ಲ ಅಂತ ಹೇಳಿದ್ರು ಕೆಲವೊಂದು ಮಂದಿ. ನಾವು ಜಿ ಎಸ್ ಟಿನೂ ಕೊಡೋರಲ್ಲ, ಸುಂಕನೂ ಕೊಡೋರಲ್ಲ. ನಮ್ಮ ರೊಕ್ಕದಲ್ಲೇ ಟಿಕೆಟ್ ತೊಗೊಂಡು ಬೆಂಗ್ ಬೆಂಗಳೂರಿಗೆ ಬರ್ತೀವಿ, ಇದು ದಿಲ್ಲಿಗೆ ಬರ್ತೀವಿ. ಕರ್ನಾಟಕ ಭವನ ಅತಿ ಚೀಪ್ ರೇಟ್ನಲ್ಲಿ ನಮಗೆಲ್ಲ ಕೊಡ್ತಾರೆ, ಇರ್ತೀವಿ. ಏನು ನಾವು ಮೊನ್ನೆ ಬಂದಿದ್ದು ಫೌಂಡೇಶನ್ ಹಾಕ್ಲಿಕ್ಕೆ ಬಂದಿದ್ದು. ನಾವು ಯಾವ ರಾಷ್ಟ್ರೀಯ ನಾಯಕರನ್ನ ಬರೀ ನಾವೇ ಭೇಟಿ ಆಗೋದ್ರಿಂದ ರಾಷ್ಟ್ರೀಯ ನಾಯಕರಿಗೆ ಒಂದು ರೀತಿ ಮುಜುಗರ ಆಗಬಾರ್ದು. ನಮ್ಮ ಸಂಸತ್ ಸದಸ್ಯರು ಅವ್ರದ್ದು ಸಹ ಭಾವನೆಗಳು ಭಾಳ ಅವಶ್ಯ ಇದೆ. ಇವತ್ತು ಸಂಸತ್ ಸದಸ್ಯರ ಭಾವನೆಗಳನ್ನು ಸಹ ಕೇಂದ್ರ ಬಿ ಜೆ ಪಿ ಭಾಳಷ್ಟು ಪ್ರಮುಖವಾಗಿ ತಗೋತದೆ. ಆ ದೃಷ್ಟಿಕೋನದಿಂದ ಅವ್ರ ವಿಚಾರ ಏನಿದೆ, ಅನೇಕ ಸಂಸದರನ್ನು ಆ ಸಲ ಬಂದಾಗ ನಾವು ಸಂಸದರುಗಳನ್ನು ಭೇಟಿಯಾಗಿದ್ದೀವಿ, ಎಲ್ಲರೂ ನಮ್ಮ ಒಂದು ವಿಚಾರಕ್ಕೆ ಸಹಮತಿದ್ದಾರೆ.
ಫೌಂಡೇಶನ್ ಸ್ಟ್ರಾಂಗ್ ಆಗಿ ಬಿದ್ದಿದೆಯಾ ಸರ್?
ಭಾರಿ ಸ್ಟ್ರಾಂಗ್ ಇದ್ದಾರೆ. ಸುಮಾರು ಇಪ್ಪತ್ತೊಂದು ಮಹಡಿವರೆಗೆ ಏನೂ ಆಗೋದಿಲ್ಲ,
ಸರ್, ಈಗ ಇನ್ನು ಐದಾರು ದಿವಸದಲ್ಲಿ ಏನಾದ್ರು ಒಂದು ನಿರ್ಧಾರ ಆಗ್ಲೇಬೇಕಾಗಿದೆ, ವಿಜೇಂದ್ರ ಅವ್ರ ಬದಲಾವಣೆನೂ ಇಲ್ವಾ ಅನ್ನುವಂತಹದ್ದು.
ಆಗಲೇಬೇಕು.
ನೀವೀಗ ಹೇಳ್ತೀರಿ ನಾವೆಲ್ಲ ವಾದ ಮಂಡನೆ ಮುಗ್ದ ಮುಗ್ದಾಗಿದೆ ಅನ್ನುವಂಥದ್ದು.
ಇಲ್ಲ, ಏನೋ ಆರ್ಗ್ಯುಮೆಂಟ್ ಪ್ರಾರಂಭ ಇದೆ.
ಇನ್ನೂ ಆರ್ಗ್ಯುಮೆಂಟ್ ಇದೆ, ಯಾರ ಹತ್ರ ಮಾಡ್ತೀವಿ?
ಹ್ಞೂ ಹಾಂ, ಎಲ್ಲಿ ಯಾವ ಮುಖಾಂತರ ನಾವು ಸಂದೇಶ ಕೊಡಬೇಕು ಎಲ್ಲ ಕೊಡ್ತಾ ಇದ್ದೀವಿ.
ಈಗ ತಮ್ಮ ಸ್ಟ್ಯಾಂಡ್ ಅದೇ ರೀತಿ ಇದೆ, ಬದಲಾವಣೆ ಆಗುತ್ತೆ ಅನ್ನುವಂಥದ್ದು. ಮೊದಲೇ ಏನು ಹೇಳಿದ್ರೆ ಅದನ್ನ ಅದನ್ನ ಈಗಲೂ ಹೇಳ್ತೀರಾ ಅನ್ನುವಂಥದ್ದು.
ನಾವು ನೋಡ್ರಿ, ನಾವೆಲ್ಲರೂ ಪಕ್ಷದ ಹಿತದೃಷ್ಟಿಯಿಂದ ನಿರ್ಣಯವನ್ನು ಸೂಕ್ತ ವ್ಯಕ್ತಿಗೆ ಮಾಡ್ರಿ ಅನ್ನೋದು ನಮ್ಮ ಒಂದು ಸ್ಟ್ಯಾಂಡ್ ಇದೆ, ಅದರಲ್ಲೇನೂ ಬದಲಾವಣೆ ಇಲ್ಲ. ನಾವು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತರೋದು ಭಾಳ ಅವಶ್ಯ ಇದೆ. ಇವತ್ತು ಪಕ್ಷ ಉಳಿಬೇಕಲ್ಲ, ಪಕ್ಷ ಉಳಿದ್ರೆ ಮುಂದಿನ ವಿಧಾನಸಭೆ ನಾವು ಗೆಲ್ಲಿಕ್ಕೆ ಸಾಧ್ಯ ಇದೆ. ಮುಂದಿನ ಈ ಸರ್ಕಾರ ಯಾವಾಗ ಬೀಳ್ತದೋ ಗೊತ್ತಿಲ್ಲ. ಇವತ್ತು ಅವರು ಇಲ್ಲಿ ಅನೇಕ ನಾಯಕರು ಕಾಂಗ್ರೆಸ್ನೂ ಬಂದಾರೆ, ಅವರು ಇವ್ರು ಮುಖ್ಯಮಂತ್ರಿ ಆಗಬೇಕು, ಇವರು ಆಗಬಾರ್ದು ಅಂತೇಳಿ ಅವ್ರದ್ದು ಹೋರಾಟ ನಡೆದಿದೆ. ದಿಢೀರ್ನೆ ಸರ್ಕಾರ ಪತನ ಆದರೆ ಅವಾಗ ನಮ್ಮ ಪಕ್ಷ ರಾಜ್ಯದಲ್ಲಿ ಬರಬೇಕಲ್ಲ.
ಸರ್, ಈಗ ನೀವೇನಾದ್ರೂ ಇವತ್ತೇನಾದ್ರೂ ಅಪಾಯಿಂಟ್ಮೆಂಟ್ ಏನು ಕೇಳಿದಿರಾ ಏನಾದ್ರು ಸರ್?
ನಾವು ಯಾರನ್ನೂ ಕೇಳಲ್ರಿ, ನೇರವಾಗಿ ಸೋಮಣ್ಣವರ ಮನೆಗೆ ಹೋಗ್ತೀವಿ, ಅಲ್ಲಿ ಒಂದು ಗಂಟೆ ಎರಡು ಗಂಟೆ ಇರ್ತೀವಿ.
ಯಾಕಂದ್ರೆ
ಯಾರ್ಯಾರು ಅಲ್ಲಿ ಚರ್ಚೆ ಏನು ಆದ್ರೆ ಆದರೆ ಚರ್ಚೆ ಮಾಡ್ತೀವಿ, ಮತ್ತು ನೇರವಾಗಿ ಏರ್ಪೋರ್ಟಿಗೆ ಹೋಗ್ತೀವಿ.
ಸರ್, ಒಂದ್ ವೇಳೆ ವಿಜೇಂದ್ರ ಅವ್ರನ್ನೇ bjp ಹೈಕಮಾಂಡ್ ಕಂಟಿನ್ಯೂ ಮಾಡ್ತು ಅಂತಂದ್ರೆ ನಿಮ್ಮ ನಿಲುವೇನಾಗಿರುತ್ತೆ ಸರ್?
ಅವಾಗ ನಾವು ಹೇಳ್ತೇವೆ, ಈಗ ಒಮ್ಮೆ ಎಲ್ಲನೂ ಮುಂದಿಂದೆಲ್ಲ ಭವಿಷ್ಯ ಹೇಳ್ಕೊ.
ಯಾಕಂದ್ರೆ ಅವರು ಕಾನ್ಫಿಡೆಂಟ್ ಆಗಿದ್ದಾರೆ ವಿಜೇಂದ್ರ ಅವರು, ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಹೈಕಮಾಂಡ್ ಅನ್ನೋ ತರ ಕೇಳಿ.
ನಾವು ನೋಡ್ರಿ ಈಗ ಏನೂ ನಾವು ಅದ್ರ ಬಗ್ಗೆ ರಿಯಾಕ್ಷನ್ ಕೊಡೋದಿಲ್ಲ, ನಮ್ಮದೇನು ಅದ್ರ ಬಗ್ಗೆ ಅದು ಹೈಕಮಾಂಡ್ ಏನು ನಿರ್ಣಯ ತಗೋತದ ಅದಕ್ಕೆ ನಾವು ಈಗೇನು ಚರ್ಚೆ ಮಾಡೋದಿಲ್ಲ. ಆದ್ರೆ ಒಂದು ಮಾತ್ರ ನಿಮ್ಗೆ ಹೇಳ್ತೀನಿ, ನಾವು ಅಷ್ಟೇ ಕಾನ್ಫಿಡೆಂಟ್ ಇದೀವಿ, ನಾವು ಅಷ್ಟೇನು ಭಯಭೀತರಾಗಿಲ್ಲ. ಏನಪ್ಪ ಅಂಥೇಳಿ ನಾವು ಕಾನ್ಫಿಡೆಂಟ್ ಇದೀವಿ.
ಆಯ್ತು,
ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಈಗ ಅದನ್ನೇ ಕೇಳಿದ್ರು.
ಹೈಕಮಾ ಹೈಕಮಾಂಡ್ ನಮ್ಮ ಅಂತಿಮ ಬಾಸ್, ಅವ್ರೇನು ಹೇಳ್ತಾರೆ, ಹಗಲು ಕಂಡ ಇದು ರಾತ್ರಿ ಕಂಡ ಬಾಯಿಗಳು ಹಗಲು ಬೀಳಂದ್ರೆ ಬೀಳ್ತೀವಿ.
ಈಗ.
ಹಂಗೆ ಮಾಡೋದಿಲ್ಲ, ನೀವು ತಿಳ್ಕೊಂಡಿರ್ಬೇಕು. ಹಂಗೆ ಮಾಡಿಬಿಡ್ತಾರ್ತ ರಾತ್ ಹಗಲ ಕಂಡ ಬಾವಿ, ಡೇದಾಗ ಕಂಡಂಥ ಬಾವಿ, ನಾವು ಇದು ಇಲ್ಲ ರಾತ್ರಿ ಕಂಡಂಥ ಬಾವಿ ಡೇದಾಗ ಬೀಳುವಂಥ ತುಗು ತಯಾರದೀವಿ.
ರಾತ್ರಿ ಕಂಡ ಬಾವಿಗೆ ಆಗಲು.
ನಮ್ಮ ನರೇಂದ್ರ ಮೋದಿಯವ್ರ ಮೇಲೆ ವಿಶ್ವಾಸ ಇದೆ, ರಾಷ್ಟ್ರೀಯ ಅಧ್ಯಕ್ಷರ ಮೇಲೆ ವಿಶ್ವಾಸ ಇದೆ, ಅಮಿತ್ ಶಾ ಅವ್ರ ಮೇಲೆ ವಿಶ್ವಾಸ ಇದೆ, ಬಿ ಎಲ್ ಸನ್.